ಶಾಂತಿ ಸಮಾಧಾನ ಸಮುದ್ರದ ತಾಯಿ ಇದ್ದಂಗಿದೆ. ಅದಕ್ಕೆ ಶಾಂತಿ ಸಮಾಧಾನದಿಂದ ಹೋದ್ರೆ ತಾಳಿದವ ಬಾಳಿದಾನ. ಅದಕ್ಕೆ ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ ಮಳೆ ಆದೀತು, ಬೆಳೆ ಆದೀತು. ಲೋಕದ ಜನ, ಜಗತ್ತಿನ ಜನರಿಗೆ, ಲೋಕದ ಜನರಿಗೆ ಒಳ್ಳೆಯದಾಕತಿ. ದೇಶ ದೇಶಕ್ಕ ಸುಖ ಸಿಕ್ಕೈತೆ. ಅದೇ ಆ ಸಂವತ್ಸರದೊಳಗನೆ ಮಳೆ ಬೆಳೆ ಮಧ್ಯಮ ಆದೈತೆ, ಮಹಾವಾಯು ಬೀಸೈತೆ. ವಾಯು ಬೇರೆ, ಮಹಾವಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುನಿಸ್ಕೊಂಡಾಗ ಮಹಾವಾಯು ಬೀಸೈತೆ. ಆ ಚಂದ್ರದೇವಿ, ಚಂದ್ರಗಿರಿ ದೇವಿ ಕುಪಿತಳಾದಾಗ, ಧರ್ಮ ಅಧರ್ಮ ಆದಾಗ, ಕುಪಿತಳಾದಾಗ, ಸಿಟ್ಟಾದಾಗ ಮಹಾವಾಯು ಬೀಸೈತೆ. ಜಗತ್ತಿಗೆ ಮಹಾ ಅರಿಷ್ಟ ಐತೆ. ಭಾದ್ರಪದ ಮಾಸದೊಳಗ ಜಗತ್ತಿನ ಜನರಿಗೆ ಸುಖ ಇಲ್ಲ. ಧಾನ್ಯಗಳು, ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ ಪುಷ್ಯ ಮಾಘ ಫಾಲ್ಗುಣದೊಳಗ ಮಂದಾದೈತೆ, ಧಾರಣಿ ಮಂದಾದೈತೆ. ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳೇನದವಲ್ಲ ಲಯ ಆದೈತೆ. ಈ ಸಲ ಹೈನುಗಾರಿಕೆ ಹೆಚ್ಚಾದೈತೆ. ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಮೊದಲ. ಅದಕ್ಕೆ ವಾಸ ಬಬಲಾದಿ, ವಾಸ ಬಬಲಾದಿ ಬಿಲ ಡೊಂಕ ಹೊಳೆಯಲ್ಲಿ ಮೇರದ ಮೇಲಂದವ್ರ ಹಲ್ಲ ಮುರಿದಾಳ ಛಾಯೆ. ಅದಕ್ಕೆ ನೀ ಅಂತಂದ್ರೆ ಅವ್ರ ಪಾದದ ಆಶೀರ್ವಾದ ಸಿಕ್ಕೈತಿ. ಅದಕ್ಕೆ ಅಪ್ಪವರು ಸದಾಶಿವಪ್ಪನವ್ರು ಅಪ್ಪವರು ಎಲ್ಲೆಲ್ಲೇ ಪಾದವನ್ನು ಇಟ್ಟಾರಲ್ಲ, ಎಲ್ಲೆಲ್ಲಿ ಆ ಪಾದ ಗ್ರಾಮದೊಳಗೆ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ. ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರಗಳು ಅಡಿಗೆ ಅಂತ ಹೇಳ್ತಾರೆ. ಅವ್ರು 10 ನಿಮಿಷ ಇರಲಿ, ಒಂದೇ ದಿವಸ ಇರಲಿ, ಅವ್ರು ಎಲ್ಲಿ ಪಾದಿಟ್ಟಲ್ಲ ಆ ಸ್ಥಾನ, ಆ ದೇಶ, ಆ ಗ್ರಾಮ ಪವಿತ್ರ ಆಗೈತೆ. ಇವೆಲ್ಲ ಭೂಮಿ ಏನು ಈ ಗ್ರಾಮಗಳು, ಈ ಸುತ್ತಮುತ್ತಲ ನಮ್ಮ ಈ ಭಾಗ ಏನೈತಲ್ಲ, ಅಪ್ಪ ಅವ್ರು ಹೆಜ್ಜೆಟ್ಟಂಥ ಜಾಗಗಳು ಇವೆಲ್ಲ ಅಂತ್ಯಂತ ಮಹತ್ಪುರಲ್ಲ.
ಮೂರು ಲೋಕದ ಗಂಡ, ಮೂರು ಲೋಕದ ಸ್ವಾಮಿ, ಶ್ರೇಷ್ಠವಾದಂಥ ಬಬಲಾದಿ ಅವ್ರು ಎಲ್ಲೆಲ್ಲ ಪಾದಿಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ. ಆ ಪರಂಪರೆ ಎಲ್ಲಿ ಪಾದ್ರ ಬಬಲಾದಿ ದೂರ ಆತಂದ್ರೆ ನಾ ಇಲ್ಲಿ ಅದಿನ ತಿಳ್ಕೋರ್ ಮಕ್ಕಳ್ರ ಅಂತ ಹೇಳಿ ಅಪ್ಪಣೆ ಕೊಟ್ಟಾರಪ್ಪ ಅವರು. ಅದಕ್ಕೆ ಅವ್ರು ಇಟ್ಟಂಥ ಪಾದದ ಆ ಮಣ್ಣು ಸಹ ಪವಿತ್ರವಾದತ್ತ. ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗೆ. ಅದಕ್ಕೆ ಮಾನವ ಜನ್ಮ ಭಾಳ ಅಪರೂಪ ಐತಿ. ಇದನ್ನು ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ 400 ವರ್ಷದಿಂದ ಬರೆದಿಟ್ಟಂಥ ವಾಕ್ಯಗಳು, ಚಿಕ್ಕಪ್ಪಯ್ಯನವರು ಅಪ್ಪವರು ಏನು ಬರೆದಿಟ್ಟಂಥ ವಾಕ್ಯ ಇವತ್ತ ನಿಯಮಾದಿಗಳ ಪ್ರಕಾರ ಅಪ್ಪವರು ಏನು ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸದಾಶಿವ ಆ ಪರಂಪರೆಯ ಮುಖಾಂತರ ಅಪ್ಪವ್ರು ಏನು ಅಪ್ಪಣೆ ಕೂಡ ಅವ್ರು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದೈತಿ. ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂಥವು ಬರ್ತಾವಂತಂತಂದ್ರೆ ಇವತ್ತಿನ ದಿವಸ ಒಳ್ಳೇದ, ಮುಂದಿನ ದಿನಮಾನ ಸುಮಾರು ಬರ್ತಾವ, ಒಳ್ಳೇದಂಕರ ಬರುವುದಿಲ್ಲ. ಅದಕ್ಕೆ ಭಾಳ ಎಚ್ಚರಿಕೆಯಿಂದ ಭಾಳ ವಿಚಾರ ಮಾಡಿ ಹೆಜ್ಜೆ ಇಡ್ಬೇಕು ಅಂದ್ರೆ ಸುಖ ಸಿಗುತ್ತೆ. ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ, ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರ. ಅದಕ್ಕೆ ಏನೈತಲ್ಲ, ಲೋಕದ ಜನರಿಗೆ ಸುಖ ಆದೀತಿ, ಒಳ್ಳೇದಾದೀತಿ, ದೇಶ ದೇಶಕ್ಕೆ ಸುಖ ಆದೀತಿ. ಮಳೆ ಬೆಳೆ ಅದೇ ಆ ಸಂಸ್ಥೆ ಮಳೆ ಬೆಳೆ ಮಧ್ಯಮ ಆಕತಿ. ಮತ್ತು ಆಳುವಂಥ ಪ್ರಭುಗಳಿಗೆ ಮಸನವಾದೀತಿ. ಅದಕ್ಕೆ ಧರ್ಮದಿಂದ ಹೋದ್ರೆ ಅಪ್ಪನೆಂದ್ರೆ ಅಪ್ಪಿಕೊಂಡು ಜಗವೆಲ್ಲ ಶಪಿಸಮವು. ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತತಿ. ಅದಕ್ಕೆ ಗಟ್ಟಿ ಬೀಜವ ಸಾವಿರ ಗಾವದ ದೂರ ಐತಂದ್ರು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕರು ಗಟ್ಟಿ ಬೀಜವತ್ತ ಮುಟ್ಟೆ ಕಾಯ್ತಾನ, ಜೋಳ ಹಾರ್ತೈತಿ. ಅದಕ್ಕೆ ಗಟ್ಟಿ ಬೀಜ ಆಗ್ಬೇಕಾದ್ರ ಧರ್ಮದಿಂದ ಹೋರಿ, ಧರ್ಮದಿಂದ ಜಗತ್ತಿಗೆ ಸುಖ ಸಿಗ್ತೈತಿ. ಅದಕ್ಕೆ ಶಾಂತಿ, ಸಮಾಧಾನ, ದಾನ, ಧರ್ಮ, ಪರೋಪಕಾರ. ಹಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಅದ ಕಡಿನ ತುದಿಂದ ಅಷ್ಟು ನಿಂತಷ್ಟ ಅಷ್ಟ ನಿಮ್ಗೆ ನೀಗಿದಷ್ಟ ಸಹಾಯ ಮಾಡಿ, ಸಹಕಾರ ಮಾಡಿರಿ, ನೀಗಲಾರ್ದವ್ರಿಗೆ ಒಳ್ಳೇದನ್ನ ಮಾಡಿರಿ. ಅದಕ್ಕೆ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತೊಗೊಂಬರ್ತಾನೆ. ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂಥ ಬೆಂಕಿ ಕಡ್ಡಿ ತೊಗೊಂಬರ್ತಾನೆ. ಎಚ್ಚರದಾಗಿರು ಅಂತ ಹೇಳ್ತಾರ ಅಪ್ಪವ್ರು. ಅದಕ್ಕೆ ಭಾಳ ಮಾನವ ಜನ್ಮ ಭಾಳ ಅಪರೂಪ ಐತಿ. ಇದನ್ನ ಅಪ್ಪವ್ರು ಬರೆದಿಟ್ಟಂಥ ಮಾನವ ಕುಲಕ್ಕೆ ಜಗತ್ತಿಗೆ ದೊಡ್ಡ ಕೊಡುಗೆ ಕೊಟ್ಟು ಹೋಗ್ಯಾರ. ಅದಕ್ಕೆ ಎಂದ ಬರ್ತಾನಂದ್ರೆ ದಂಡನಾಯಕ ಚನ್ನನ್ನ ಬರುವಾಗ ಜಗವೆಲ್ಲ ತನ್ನಗನ್ನ. ಅದಕ್ಕೆ ಹಸುರು ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ಬರು ಬರುವಾಗ ಜಗತ್ತಿಗೆ 21 ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನಗನ್ನ ಅಂತಂದಾನ. ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನೂ ಮುಂದೈತದ. ಅದಕ್ಕೆ ಈ ವರ್ಷ 7ನೇ ಮಳಿ 8ನೇ ಬೆಳೆ.
ಇರಲಿ. ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ, ಕನ್ನಡ ನಾಡಾಗಲಿ, ತಮಿಳುನಾಡಾಗಲಿ, ಮರಾಠ ನಾಡಲಿ, ಯಾವುದೇ ಭಾಷೆಗಳು ನಾಡದಾವಂತಂದ್ರು ನಾಡು ನಾಡಿಗೆ ಮಳೆ ಆದೀತಿ, ಬೆಳೆ ಆದೀತಿ. ಜಗತ್ತಿನ ಜನರಿಗೆ, ಲೋಕದ ಜನರಿಗೆ ಒಳ್ಳೇದಾದೀತಿ, ಶಾಂತಿ ಸಿಕ್ಕೈತಿ. ದೇಶ ದೇಶಕ್ಕ ಸುಖ ಸಿಕ್ಕೈತೆ. ಅದೇ ಆ ಸಂವತ್ಸರದೊಳಗನ, ವಿಶ್ವಾವಸು ನಾಮ ಸಂವತ್ಸರದೊಳಗನ ಮಳೆ ಬೆಳೆ ಮಧ್ಯಮ ಆದೈತೆ. ಹೈನುಗಾರಿಕೆ ಏನೈತಲ್ಲ ಈ ವರ್ಷ ಹೆಚ್ಚಾದೈತಿ. ಆದರೂ ಪಶುಗಳು ಲಯ ಅದಾವ. ದನಕರುಗಳು ಆಗ್ಬೋದು, ಕುದುರೆ ಆಗಲಿ, ಯಾವುದೇ ನಾಲ್ಕಾಲಿನ ಪ್ರಾಣಿಗಳು ಪಶುಗಳು ಏನದಾವಲ್ಲ ಲಯ ಆದಾವು, ಲಯ ಆದಾವು. ಆದರೂ ಶಾಂತಿ ಸಮಾಧಾನ ಸಮುದ್ರ ತಾ ಇದ್ದಂಗ. ಭಾದ್ರಪದ ಮಾಸದೊಳಗ ಜಗತ್ತಿಗೆ ಸುಖ ಇಲ್ಲ, ಲೋಕಕ್ಕೆ ಮಹಾರಿಷ್ಟ ಐತಿ, ಮಹಾವಾಯು ಬೀಸೈತಿ. ನನ್ನವರು ತಮ್ಮವರು ಅನ್ನುವಂಥ ಭಾವ ಇತ್ತಂತಂದ್ರ ಜಗತ್ತಿಗೆ ಪ್ರೀತಿ ಸಿಕ್ಕಿತ್ತು. ಅರಿವಿನ ಜನ್ಮ ಇದ. ಅರಿವಿನ ಜನ್ಮ ಇದ್ದಾಗ ಎಲ್ಲಾರು ಒಂದನ್ನುವಂಥ ಭಾವದಿಂದ ಅವ್ರಿಗೆ ಸುಖ ಸಿಕ್ಕಿತ್ತು. ಧಾನ್ಯಗಳು ರಸವರ್ಗಗಳು ಧಾರಣೆ ಆಗೇತಂದ್ರು ಪುಷ್ಯ ಮಾಘ ಪಾಲ್ಗುಣದಲ್ಲಿ ಧಾರಣಿ ಮಂದ ಆತೈತಿ. ಲೋಕಕ್ಕೆ ಮಹಾರಿಷ್ಟ ಐತಿ. ಆದರೂ ಆಳುವಂಥ ಪ್ರಭುಗಳಿಗೆ ಏನೈತಲ್ಲ ಮಸನ ಆದೈತಿ ಈ ವರ್ಷ. ಅದಕ್ಕೆ ಯಾರೇ ಇರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಪ್ರಭುಗಳಿರಲಿ, ಯಾರೇ ಇರಲಿ, ಧರ್ಮದಿಂದ ಹೋದ್ರೆ ಜಗತ್ತಿ ಜಯ ಸಿಗ್ತೈತಿ. ಅಧರ್ಮದಿಂದ ಹೋದ್ರೆ ಕಷ್ಟಗಳು ಒದಗ್ತಾವ. ಅದಕ್ಕೆ ಧರ್ಮದಿಂದ ಹೋರಿ, ಸುಖತೆ. ಗುರುನಾಥ ಹಾಕಿ ಕೊಟ್ಟಂಥ ದಾರಿ ಒಳಗೆ ಹೋರಿ, ಆ ದೇವಿ ಚಂದ್ರಗಿರಿ ದೇವಿ ತೋರಿಸಿದಂಥ ಹಾದಿ ಒಳಗೆ ಹೋರಿ, ಜಗತ್ತಿ ಸುಖ ಸಿಗ್ತೈತಿ. ಅದಕ್ಕೆ ನಾನು ತೆಗೆದಿಟ್ಟ ನೀ ಅನ್ನುವಂಥ ಭಾವದ ಹೋದ್ರೆ ಅಂದ್ರೆ ಅವ್ರು ಹೆಜ್ಜೆ ಹೆಜ್ಜೆಗೆ ದಾರಿ ತೋರಿಸ್ತಾರೆ, ಅವ್ರು ಹಿಂದಿರ್ತಾರೆ. ಅದಕ್ಕೆ ದಾನ ಧರ್ಮ ಪರೋಪಕಾರ ಮೊದಲು ಮನುಷ್ಯ ಜನ್ಮದೊಳಗೆ ಮನುಷ್ಯ ಜನ್ಮದ ಬಂದ್ವಿ ಅಂತಂದ್ರೆ ದಾನ ಧರ್ಮ ಪರೋಪಕಾರ ಹಂಗೆ ಹಿಡ್ಕೊಂಡು ಮುಂಗಡ ಕಡೆಯಿಂದ ತುದಿಂದ ಎಷ್ಟು ನೀಗ್ತದೆ ಅಷ್ಟು ಮಾಡ್ರಿ. ನೀಗ್ಲಿಕ್ಕಂದ್ರೆ ಮುಂದಿನ ಮನೆ ತೋರಿಸ್ರಿ, ಅದು ಒಂದು ಪುಣ್ಯನ. ನಾ ಹೆಚ್ಚು ನೀ ಹೆಚ್ಚು ಅನ್ನಂತ ತೆಗೆದು ಬಗೆಯಿರೋದನ್ನ. ನೀ ನಮ್ಮವಂತಂದ್ರೆ ಅದ ದೊಡ್ಡ ವಸ್ತು ಆಕತಿ, ದೊಡ್ಡ ಆಸ್ತಿ ಸಿಗುತ್ತೆ. ಎಲ್ಲರೂ ನಾವನ್ನುವಂಥ ಭಾವ ಇತ್ತಂದ್ರೆ ಅದಕ್ಕೆ ಅರಿವಿನ ಜನ್ಮ ಐತಿದ. ಅದಕ್ಕೆ ಕಡಿ ಮೊದಲಾದೀತು ಕರ್ಮವು ಹೆಚ್ಚಿತು ಧರ್ಮ ಬಿಡಬೇಡರನ್ನ ನಿಮ್ಮ ವರ್ಮವ ಕೇಳುವಂಥ ಬಸ್ತಾದಿ ಬರ್ತಾ ನಿರ್ಮಳವಾಗಿರ್ಬೇಕು. ಅದಕ್ಕಿನ್ನ ಮುಂದೆ ಐತ ಲೆಕ್ಕೆಲ್ಲ. ಅಪ್ಪ ಅವ್ರು ಬರೋ ಕಾಲಕ್ಕೆ ಏನ ಕಾಲಘಟ್ಟ 21 ಕಾಲಜ್ಞಾನ ಸೂಚನೆ ಏನಾಕವ ಆ ಲೆಕ್ಕಕ್ಕೆ ಅವರು ಇಬ್ಬರು ಕೂಡ ಬರ್ತಾರ, ಆ ಲೆಕ್ಕ ಕೇಳ್ತಾರೆ. ಅದಕ್ಕೆ ಅರಿವು ಇರಲಿ, ಅರಿವಿನ ಜನ್ಮ ಇದೆ. ಅದಕ್ಕೆ ಈ ವರ್ಷ 7ನೇ ಮಳೆ 8ನೇ ಬೆಳೆ.